ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ 12 ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಒಂದೊಂದೇ ರಾಶಿಯನ್ನು ನಾವು ಬಹಳ ಸ್ಥೂಲವಾಗಿ ನೋಡೋಕ್ಕೆ ಹೋಯ್ತು ಅಂದರೆ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಒಂದು 7.5 ಅಂತ ನಾವೇನು ಹೇಳ್ತೀವಿ ಅದು ಕೊನೆ ಭಾಗಕ್ಕೆ ಬರುತ್ತೆ. ಅಂದರೆ ಈಗಾಗಲೇ ಆಲ್ಮೋಸ್ಟ್ 5 ವರ್ಷ ಮೇಲೆ ಕಳೆದಿದ್ದಾರೆ ಅವರು. ಇನ್ನೂ 2.5-3 ವರ್ಷ ತನಕ ಹೆಚ್ಚು ಕಮ್ಮಿ ಇರುತ್ತೆ. ಯಾಕೆಂದರೆ ಶನಿ ಒಂದು ಸತಿ ವಕ್ರಗತಿಗೆ ಬಂತು ಅಂದರೆ 6-7 ತಿಂಗಳುಗಳ ಕಾಲ ಇರ್ತಾನೆ. ಆದ್ದರಿಂದ ಅದು 7.5 ವರ್ಷ ಅಂತ ಹೇಳಿದ್ರು ಒಂದೊಂದು ರಾಶಿನಲ್ಲೂ ವಕ್ರಗತಿಗೆ ಶನಿ ಬಂದೇ ಬರ್ತಾನೆ ಸಾಮಾನ್ಯ. ಸೊ ಅದು ಒಂದು 6 ತಿಂಗಳು ಮಿನಿಮಮ್ ಅಂತ ಇಟ್ಕೊಂಡ್ರು ಕೂಡ 6 6 6 ಅಂದರೆ 1.5 ವರ್ಷ ಆಯ್ತದು. 6 ತಿಂಗಳು 6 ತಿಂಗಳು ಅಂದರೆ ಸೊ 7 ವರ್ಷ 7.5 ಅಂದರೆ ಆ್ಯಕ್ಚುಲಾಗಿ 9 ವರ್ಷನೇ ಮನುಷ್ಯನಿಗೆ ಕಷ್ಟ ಆಗತ್ತದು, ಏನೂ ಮಾಡೋಕ್ಕಾಗಲ್ಲ ಅದು. ಹಾಗಾಗಿ ಕುಂಭರಾಶಿಯವರಿಗೆ ಎರಡನೇ ಮನೆಗೆ ಶನಿ ಬರ್ತಾನೆ. ಆದ್ದರಿಂದ ವಾಕ್ಸ್ಥಾನ, ಅದು ಮಾತಿನಿಂದ ಕಲಹಗಳು ಉಂಟಾಗ್ತಕ್ಕಂಥದ್ದು, ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಮತ್ತು ಕಣ್ಣಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕುಂಭರಾಶಿಯವ್ರಿಗಾಗ್ತಕ್ಕಂಥದ್ದು. ಮತ್ತು ಕುಂಭರಾಶಿಗೇ ರಾಹು ಇರ್ತಾನೆ, ಸಪ್ತಮದಲ್ಲಿ ಕೇತು ಇರ್ತಾನೆ, ಅದರಿಂದ ರಾಹು ಕೇತುಗಳಿಂದನೂ ದೋಷ ಉಂಟಾಗ್ತಕ್ಕಂಥದ್ದು. ಆದರೆ ಗುರು 4ನೇ ಮನೆಯಿಂದ 5ನೇ ಮನೆಗೆ ಬರ್ತಾನೆ, ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಗುರುವಿನಿಂದ ಅನುಕೂಲ ಆಗತ್ತೆ, ಧನ ಲಾಭ ಆಗತ್ತೆ, ವಸ್ತ್ರಾಭರಣ ಲಾಭ, ವಾಹನ ಲಾಭ, ತೀರ್ಥಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಆಗತ್ತೆ. ಪರಿಹಾರ ರೂಪವಾಗಿ ಕುಂಭರಾಶಿಯವರು ಈ ಶನಿ ರಾಹು ಕೇತುಗಳಿಗೆ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಗಣಪತಿ ಪೂರ್ವಕವಾಗಿ ಹರಿಹರರನ್ನು ಆರಾಧನೆ ಮಾಡಿ, ಇಷ್ಟ ದೇವತೆಯನ್ನು ಆರಾಧನೆ ಮಾಡಿ, ಪಶುಪಕ್ಷಿ ಪ್ರಾಣಿಗಳಿಗೆ ಕೈಲಾಗದೇ ಇರತಕ್ಕಂತಹ ಮನುಷ್ಯರಿಗೆ ಸಹಾಯವನ್ನು ನಿಮ್ಮ ಕೈಲೇನಾಗುತ್ತೆ ಅದನ್ನು ಮಾಡತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಇನ್ನು ಈ 12 ರಾಶಿಗಳಿಗೂ ನಾನು ಮುಖ್ಯವಾಗಿ ಹೇಳೋದು ಏನು ಅಂದರೆ, ಮೊದಲನೆಯದಾಗಿ ನಿಮ್ಮ ನಿಮ್ಮ ದಶಾಭುಕ್ತಿಗಳನ್ನು ಸರಿಯಾದಂತಹ ಜ್ಯೋತಿಷಿಗಳಿಂದ ತಿಳ್ಕೊಳ್ಳಿ. ಯಾಕೆ ಅಂದರೆ ಎಲ್ಲ ಗ್ರಹಗಳು ಇಲ್ಲ ಶುಭ ಫಲವನ್ನು ಕೊಡುತ್ತೆ, ದಶಾಭುಕ್ತಿ ಆಗಿರಲಿ, ಗೋಚಾರ ಆಗಿರಲಿ, ಯಾವುದೇ ಆಗಿರಲಿ ಶುಭ ಫಲ ಕೊಡುತ್ತೆ, ಇಲ್ಲ ಅಶುಭ ಫಲ ಕೊಡುತ್ತೆ, ಇಲ್ಲ ಮಿಶ್ರ ಫಲ ಕೊಡುತ್ತೆ. ಈ ಮೂರೇ ರೀತಿ ಫಲ ಇರ್ತಕ್ಕಂಥ ಜ್ಯೋತಿಷ, ಈ ಮೂರು ಬಿಟ್ಟು ಯಾವುದೂ ಇಲ್ಲ. ಹಾಗಾಗಿ ಜೊತೆಗೆ ನೀವು ಗೋಚಾರದಲ್ಲಿ ಫಲವನ್ನು ನೋಡಬೇಕು ಅಂದರೆ ದಶಾಭುಕ್ತಿ ಫಸ್ಟ್ ತಿಳ್ಕೋಬೇಕು. ನನ್ನ ಲೆಕ್ಕಾಚಾರದಲ್ಲಿ ನಾನು ಜ್ಯೋತಿಷ್ಯವನ್ನು ಸುಮಾರು ದಶಕಗಳಿಂದ ಅಧ್ಯಯನ ಮಾಡಿ ಸಂಶೋಧನೆ ಮಾಡಿರ್ತಕ್ಕಂತಹ ಲೆಕ್ಕಾಚಾರದಲ್ಲಿ ನೀವು ಯಾವತ್ತೇ ಆದರೂ ನಿಮ್ಮ ಟೈಮ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಮೊದಲನೇದಾಗಿ ದಶಾಭುಕ್ತಿಯನ್ನು ತಿಳ್ಕೋಬೇಕು. ನೀವು ಹುಟ್ಟಿರ್ತಕ್ಕಂತಹ ಜನ್ಮಲಗ್ನಕ್ಕೆ ಯಾವ ದಶೆ ಯಾವ ಭುಕ್ತಿ ನಡೀತಾ ಇದೆ, ಆ ದಶಾನಾಥನಿಗೆ ಭುಕ್ತಿನಾಥ ಷಷ್ಟಾಷ್ಟ ದ್ವಾದಶದಲ್ಲಿದ್ದಾನ, ಮಾರಕ ಸ್ಥಾನದಲ್ಲಿದ್ದಾನ, ಇವೆಲ್ಲ ನೋಡ್ಕೋಬೇಕಾಗತ್ತೆ. ಇದು ಬಹಳ ಇಂಪಾರ್ಟೆಂಟು. ನೆಕ್ಸ್ಟು ಗೋಚಾರ ನೋಡಬೇಕು. ಗೋಚಾರ ಅನ್ನೋದನ್ನು ವಿಕಾಸ ತಿಳಿ ನನ್ನ ಯೂಟ್ಯೂಬ್ ಚಾನಲಲ್ಲೂ ಮಾಡಿದ್ದೀನಿ ನಾನು, ಅದರಿಂದ ನೋಡ್ಕೋಬೋದು ಬೇಕಾಗ್ತಾವಲ್ಲೂ ಕೂಡ. ಅದೇ ರೀತಿಯಲ್ಲಿ ಗೋಚಾರ ಆದಮೇಲೆ ನೀವು ಮಾಡತಕ್ಕಂತಹ ಈ ಒಂದು ಪೂಜೆ, ಜಪ, ಅನುಷ್ಠಾನಗಳು ಇವೆಲ್ಲ ಮ್ಯಾಟರ್ ಆಗತ್ತೆ. ನಾಲ್ಕನೇದಾಗಿ ನೀವು ವಾಸ ಮಾಡ್ತಕ್ಕಂತಹ ಮನೆ ವಾಸ್ತು ಅಂತ ಏನು ಹೇಳ್ತೀವಿ ಅದು ಬೇಸಿಕ್ಕಾಗಿ ಕಾರಣ ಆಗತ್ತೆ. ಯಾಕೆ ಅನ್ನೋದನ್ನು ಕೇವಲ ಒಂದು ನಿಮಿಷದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ. ಮೇಷ, ಸಿಂಹ, ಧನುಸ್ಸು ರಾಶಿಯವರು ಉತ್ತರ ದಿಕ್ಕಿಗೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡೋದು ಒಳ್ಳೆಯದು. ಮಿಕ್ಕಿದ ಯಾವ ಡೋರು ಅಷ್ಟು ಒಳ್ಳೇದು ಅಲ್ಲ. ಮೇಷ, ಸಿಂಹ, ಧನು ರಾಶಿಯವರು ಉತ್ತರ ದಿಕ್ಕಿನ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ವೃಷಭ, ತುಲಾ, ಕುಂಭ ರಾಶಿಯವರು ಪಶ್ಚಿಮ ದಿಕ್ಕಿನಲ್ಲಿ ಇರತಕ್ಕಂತಹ ಮೇನ್ ಡೋರ್ ಇರತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ಮಿಥುನ, ಕನ್ಯಾ, ಮಕರ ರಾಶಿಯವರು ದಕ್ಷಿಣ ದಿಕ್ಕಿನಲ್ಲಿ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ಕಟಕ, ವೃಶ್ಚಿಕ, ಮೀನರಾಶಿಯವರು ಪೂರ್ವ ದಿಕ್ಕಿಗೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು ಸೂಕ್ತ. ಇದನ್ನು ವಾಸ್ತುಶಾಸ್ತ್ರದ ಒಂದು ಮುಖ್ಯ ಗ್ರಂಥವಾದಂತಹ ವಾಸ್ತು ಪ್ರದೀಪ ಅನ್ನತಕ್ಕಂತಹ ಗ್ರಂಥದಲ್ಲಿ ಹೇಳಿದೆ. ಶಾಸ್ತ್ರದ ಗ್ರಂಥವೂ ಕೂಡ ಉಲ್ಲೇಖ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ, ಬೇರೆ ಗ್ರಂಥಗಳಲ್ಲೂ ಹೇಳಿದೆ, ಪ್ರಧಾನವಾಗಿ ಅಲ್ಲಿ ಹೇಳಿದೆ. ಹಾಗಾಗಿ ನೀವು ನಿಮ್ಮ ನಿಮ್ಮ ರಾಶಿಗೆ ಯಾವ ದಿಕ್ಕು ಬರುತ್ತೆ ಅದು ನಾವು ಸ್ವಂತ ಮನೆನ ಬಾಡಿಗೆ ಮನೆನ ಅಂತ ಬೇರೆ ಕೆಲವರು ಕೇಳ್ತಾರೆ. ಬಾಡಿಗೆ ಮನೆಗಾದರೂ ನೀವು ಈ ಇಷ್ಟು ಮಿನಿಮಮ್ ವಾಸ್ತುವನ್ನು ಬೇಸಿಕ್ಕಾಗಿ ನೋಡ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.